ಹಾಯ್ ಫ್ರೆಂಡ್ಸ್, ಕೆಲವೊಮ್ಮೆ ಮಾಡುತ್ತಿರುವ ವ್ಯಾಪಾರ ಅಥವಾ ಆಗಿರ್ಬೋದು, ಬಿಸ್ನೆಸ್ ಆಗಿರ್ಬೋದು, ತುಂಬ ಚೆನ್ನಾಗಿ ಕೈ ಹಿಡಿಯುತ್ತದೆ. ಆದರೆ ಕೆಲವೊಮ್ಮೆ ನಾವು ಏನೇ ಮಾಡಿದರೂ ಕೂಡ ನಮ್ಮ ವ್ಯಾಪಾರ ಅನ್ನೋದು ತುಂಬ ಚೆನ್ನಾಗಿ ಕೈ ಹಿಡಿಯುತ್ತಾ ಇರುವುದಿಲ್ಲ. ಏನೇ ಮಾಡಿದರೂ ಕೂಡ ನಮಗೆ ಲಾಸ್ ಅಂತ ಇರುತ್ತದೆ. ನಮಗೆ ಖರ್ಚು ಜಾಸ್ತಿ ಬರ್ತದೆ ಬಿಟ್ಟರೆ ಲಾಭ ಕಡಿಮೆ ಬರ್ತಾ ಇರ್ತದೆ. ಅಂಥವರು ಏನು ಮಾಡಬೇಕಂತ ಹೇಳಿ ನಾವು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ, ಬನ್ನಿ ಫ್ರೆಂಡ್ಸ್. ಹೌದು, ವಾಸ್ತುಶಾಸ್ತ್ರದ ಪ್ರಕಾರ ನಿಮ್ಮ ಅಂಗಡಿಯಲ್ಲಿ ನಿಮ್ಮ ಹಣದ ಡಬ್ಬಿಯಲ್ಲಿ ದಿನ ಬಲಗೈಯನ್ನು ಹಾಕಿ ತೆಗೀರಿ. ಅಂದರೆ ನೀವು ನೀವು ಹಣ ಇಡುವಂಥ ಸ್ಥಳಕ್ಕೆ ಯಾವುದೇ ಕಾರಣಕ್ಕೂ ಎಡಗೈಯನ್ನು ಹಾಕಬೇಡಿ, ಬಲಗೈಯಿಂದಲೇ ಹಣವನ್ನು ತೆಗೆದುಕೊಡಿ ಮತ್ತು ಯಾವುದೇ ಕಾರಣಕ್ಕೂ ಎಡಗೈಯನ್ನು ಬಳಸಬೇಡಿ. ನಂತರ ಅಂಗಡಿಯ ದಕ್ಷಿಣ ದಿಕ್ಕಿಗೆ ಮಣ್ಣಿನ ಹುಂಡಿಯನ್ನು ಇಟ್ಟು ದಿನ ಅದಕ್ಕೆ ಸ್ವಲ್ಪ ಸ್ವಲ್ಪ ದುಡ್ಡನ್ನು ಹಾಕುತ್ತಾ ಬರುವುದರಿಂದ ನಿಮ್ಮ ವ್ಯಾಪಾರ ಅಭಿವೃದ್ಧಿ ಆಗುತ್ತದೆ. ಹೀಗೆ ಮಾಡೋದ್ರಿಂದ ನಿಮ್ಮ ಬಿಸ್ನೆಸ್ ಕೂಡ ಚೆನ್ನಾಗಿ ಆಗುತ್ತದೆ, ವ್ಯಾಪಾರಗಳು ಕೂಡ ತುಂಬ ಚೆನ್ನಾಗಿ ಆಗುತ್ತದೆ. ಇದರಿಂದ ನಿಮಗೆ ಲಾಭ ಬರುತ್ತದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Finally, thanks for watching friends.